ಇದು ಚಿಟ್ ಮೂಲಂಗಿ ಅಂತ ಒಂದು ವೆಜಿಟೇಬಲ್ ನಾರ್ತ್ ಕರ್ನಾಟಕದಲ್ಲಿ ಸಿಗ್ತದೆ ಆಲ್ಮೋಸ್ಟ್. ಅದು ಕೆಲವೊಂದು ಸೀಸನ್ದಲ್ಲಿ ಮಾತ್ರ ಇದು ಸಿಗೋದು. ಇದು ಒಂದು ಇದನ್ನು ತೊಳೆದುಬಿಟ್ಟು ಎರಡು ಎರಡು ಮುಂದಿಂದು ಹಿಂದಿನ ಕಡೆದು ತುಂಬ ಎಲ್ಲ ತೆಗೆದು ಸಣ್ಣದಾಗಿ ಹೋಳು ಮಾಡಿಕೊಂಡು ಲೈ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ ಮಾಡುವಂಥದ್ದು. ತುಂಬ ಮಸಾಲೆ ಏನು ಬೇಕಿಲ್ಲ ಇದಕ್ಕೆ, ತುಂಬ ಲೈಟ್. ಇದಕ್ಕೆ ಏನೋ ಸಮ್ ನ್ಯೂಟ್ರಿಷನ್ ವ್ಯಾಲ್ಯೂ ಇದೆ, ಏನಂತ ಕರೆಕ್ಟ್ ಗೊತ್ತಿಲ್ಲ ನನಗೆ. ಹೇಗೆ ಮಾಡೋದು ನೋಡೋಣ. ಹೀಗೆ ಮುಂದ್ಗಡೆದು ಮತ್ತು ಹಿಂದ್ಗಡೆ ಸ್ವಲ್ಪ ತುಂಬು ತೆಗೆದು ಅದನ್ನು ಒಂದು ಒಂದು ಎರಡು ಮೂರು ಪೀಸ್ ಮಾಡ್ಕೊಳ್ಳೋದು. ಹೀಗೆ ಚವಳಿಕಾಯಿ ಗೋರೆಕಾಯಿ ಹೇಗೆ ಬಿಡಿಸ್ತೀವಲ್ಲ ಅದೇ ರೀತಿ ಇದನ್ನೊಂದು ಈ ಥರ ಬಿಡಿಸಿಟ್ಕೊಂಡಿದ್ದೇನೆ ಇವಾಗ. ಇದನ್ನು ಈಗ ಒಂದು ಸ ಇನ್ನೊಂದು ಬಾರಿ ತೊಳ್ಕೊತೇನೆ. ತೊಳ್ಕೊಂಡು ಸಣ್ಣ ಮೀಡಿಯಮ್ ಸೈಜು ಮೀಡಿಯಮ್ ಇದು ಉರಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ಳೋದು ನೀಟಾಗಿ. ನಾವು ಹೇಗೆ ಜವಳೆಕಾಯಿ ಹುರ್ಕೋತೀವಲ್ಲ ಅದೇ ರೀತಿ. ಇದು ಸರಿಯಾಗಿ ನೀರಲ್ಲಿ ಹಾಕಿ ಒಂದು ಬಾರಿ ತೊಳ್ಕೊಂಡು ತಕ್ಕೊಳ್ಳೋದು. ಸೊ ಇವಾಗ ನೀರೆಲ್ಲ ಹೋಗಿದೆ, ಹುರ್ಕೊಳ್ಳೋಣ. ಎಣ್ಣೆ ಹಾಕಿ ಹುರ್ಕೊಳ್ಳೋದು. ಮೀಡಿಯಮ್ ಸೈಜ್ ಹುರಿಯಲ್ಲಿ ಹುರ್ಕೊಳ್ಳೋದು. ಸ್ವಲ್ಪ ಆದಮೇಲೆ ಅದಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಂಡು, ನಾನೊಂದು ಕಾಲು ಕೆ ಜಿ ಇದು ತೊಗೊಂಡಿದ್ದೀನಿ ಅದನ್ನು. ಇದಕ್ಕೆ ಚಿಟ್ ಮೂಲಂಗಿ ಅಂತಾರೆ, ನೆನ್ಪಿಟ್ಟುಕೊಳ್ಳಿ. ಇದು ಚಿಟ್ ಮೂಲಂಗಿ. ಬೇರೆ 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 ಊರಲ್ಲಿ ಬೇರೆ ಬೇರೆ ರೀತಿ ಕ ಹೆಸರಿರ್ಬೋದೇನೋ ಇದಕ್ಕೆ. ಇವಾಗ ಒಂದು ಫೈವ್ ಮಿನಿಟ್ಸ್ ಆಯಿತು. ನಾನು ಇವಾಗ ಈಗ ಒಂದು ಸ್ಪೂನ್ ಎಣ್ಣೆ ಹಾಕ್ತೇನೆ. ಹಾಕಿ ಇನ್ನೊಂದು ಸಲ ಇನ್ನೊಂದು ಫೈವ್ ಮಿನಿಟ್ಸ್ ಹುರ್ಕೊಳ್ಳೋದು. ಅದು ಸಾಫ್ಟ್ ಆಗಬೇಕು. ಇದರಲ್ಲಿ ತುಂಬ ನಾರಿನ ಅಂಶ ಇರೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಬೇಯಿಸಿ ಇದು ಈ ರೀತಿ ಹುರ್ಕೋಬೇಕು. ಅದಕ್ಕೆ ನಾವು ನೀರು ಹಾಕಿ ಬೇಯಿಸಲ್ಲ, ಹಾಗಾಗಿ ಇದರಲ್ಲೇ ತವೆಯಲ್ಲೇ ಸ್ವಲ್ಪ ಅದನ್ನು ಕರೆಕ್ಟಾಗಿ ಬೇಯಿಸ್ಕೊಂಡ್ರೆ ಮಾತ್ರ ಸರಿ ಸರಿಯಾಗಿ ಬರ್ತದೆ, ಅದು ಟೇಸ್ಟ್ ಆಗ್ತದೆ. ಇವಾಗ ಇಷ್ಟು ಬೆಂದಿದೆ, ಇವಾಗ ಇಳಿಸ್ಕೊಳ್ಳೋದು. ಇವಾಗ ಸೊ ಗ್ಯಾಸ್ ಆಫ್ ಮಾಡಿ ನಾನು ತೆಗೆದಿಟ್ಕೋತೇನೆ. ಇವಾಗ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಸ್ವಲ್ಪ ಜೀರಿಗೆ, ಈರುಳ್ಳಿ ಹಾಕಿ ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ಳೋದು.
ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು ಇವಾಗ. ಇವಾಗ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಬಾಡಿಸ್ಕೊಳ್ಳೋದು. ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಅದನ್ನು ಸ್ಕಿಪ್ ಮಾಡ್ಕೋಬೋದು. ಬರೀ ಸ್ವಲ್ಪ ಮಸಾಲೆ ಖಾರ ಪುಡಿ, ಮಸಾಲೆ ಖಾರ ಪುಡಿ ಅಂದರೆ ನೀವು ನಮ್ಮಾಚೆ ಮಸಾಲೆ ಖಾರ ಪುಡಿ ಅಂತ ಸಿಗ್ತದೆ, ಮಾಡ್ಕೊಳ್ತಾರೆ. ನೀವು ಯಾವುದು ಇಲ್ಲದೆ ಹೋದರೂ ಸಾಂಬಾರು ಹುಡಿ ಇರ್ತದಲ್ಲ, ಅದನ್ನು ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಸೊ ಒಂದು ಲೆಕ್ಕಕ್ಕೆ ಬೇಯಿಸ್ಕೊಂಡು ಅದಕ್ಕೆ ಉಪ್ಪು ಮತ್ತು ಖಾರ ಪುಡಿ ಸೇರಿಸೋದು, ಅಂದರೆ ಮಸಾಲೆ ಖಾರ ಪುಡಿ ಸೇರಿಸೋದು. ಸ್ವಲ್ಪ ಉಪ್ಪು ಹಾಕ್ಕೊಳ್ತೇನೆ, ಸ್ವಲ್ಪ ಮಸಾಲ ಖಾರ ಪುಡಿ ಹಾಕ್ಕೊಳ್ತೇನೆ. ಇದು ಹುರಿದು ಇಟ್ಕೊಂಡಿರೋ ಚಿಟ್ ಮೂಲಂಗಿನ ಇದಕ್ಕೆ ಒಟ್ಟಿಗೆ ಸೇರಿಸಿ ಒಂದು ನೀಟಾಗಿ ಮಿಕ್ಸ್ ಕೊಟ್ಟರೆ ಅಲ್ಲಿಗೆ ಆಯಿತು ಪಲ್ಯ. ಸೋ ವೆರಿ ಸಿಂಪಲ್, ಒಳ್ಳೇದು, ತುಂಬ ದೇಹಕ್ಕೆ ಒಳ್ಳೇದಂತೆ ಇದು. ಸೊ ಚಪಾತಿ ರೊಟ್ಟಿ ಒಟ್ಟಿಗೆ the best combination. ಆದರೆ ಇದು ಎಲ್ಲ ಕಡೆ ಸಿಗೋದಿಲ್ಲ ಮೋಸ್ಟ್ಲಿ. ನನಗೆ ಬೇರೆ ಬೇರೆ ಏರಿಯಾದಲ್ಲಿ ಬೇರೆ ಬೇರೆ ರೀತಿ ಹೆಸರಿರ್ಬೋದೇನೋ ಇದಕ್ಕೆ. ನಿಮಗೆ ಗೊತ್ತಿರೋದು ಅಥವಾ ನಿಮಗೆ ಗೊತ್ತಿರೋ ಮೆಥಡ್ ಏನಾದರೂ ಇದ್ದರೆ ನನಗೆ ನನಗೂ ಕೂಡ ತಿಳಿಸಿ, ನಾನು ಅದು ಕೂಡ ಕಲಿತೇನೆ. ಸೊ ಇನ್ನೊಂದು ಒನ್ ಮಿನಿಟ್ ನಾನು ಇದು ಲೋ ಫ್ಲೇಮಲ್ಲೇ ಇಟ್ಟು ಬೇಯಿಸ್ತೇನೆ. ಬೇಕಿಲ್ಲ ಆದರೂ ಸ್ವಲ್ಪ ಒಂದು ಟೀ ಸ್ಪೂನಷ್ಟು, ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ, ಇದು ಸಾರಿ ನೀರು ಹಾಕಿ ಮಿಕ್ಸ್ ಕೊಟ್ಟು, ಅಂದರೆ ಅದಕ್ಕೆ ನೀರೇನು ನೀರಿನ ಅಂಶ ಇರಬಾರ್ದು ಇದಕ್ಕೆ, ಹೀಗೆ ಒಂಥರ ಡ್ರೈ ಆಗಿರ್ತದೆ. ಸೊ ಇನ್ನೊಂದು ಮಿನಿಟ್ ಬೇಯಿಸಿ ತೆಗೆದ್ರೆ ಆಯಿತು. ಹಾಂ, ಇವಾಗ ಆಗಿದೆ. ರೊಟ್ಟಿ ಪಲ್ಯ ಚಪಾತಿ ಜೊತೆಗೆ ತಿನ್ಬೋದು. ನಾನೀಗ ಸಜ್ಜಿ ರೊಟ್ಟಿ ಜೊತೆಗೆ ತಿಂತಾಯಿದ್ದೀನಿ. ನೀವು ಟ್ರೈ ಮಾಡಿ, ನಿಮಗೆ ಈ ತರಕಾರಿ ಸಿಕ್ಕರೆ. This is the deadly combination. Try it.